ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಬೆಂಗಳೂರಿನ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ UASB ತಮ್ಮ ರಾಷ್ಟ್ರೀಯ ಬೀಜ ಯೋಜನೆಯಿಂದ ನೇರವಾಗಿ ಅತ್ಯುತ್ತಮ ಬೀಜಗಳನ್ನು ಖರೀದಿಸಲು ಅನುಕೂಲಕರ ಆನ್ಲೈನ್ ಪೋರ್ಟಲ್ ಅನ್ನು ನಿಮಗೆ ತರುತ್ತಿದೆ. ಈಗ ಪ್ರಮಾಣೀಕೃತ ಉತ್ತಮ ಗುಣಮಟ್ಟದ ಬೀಜಗಳನ್ನು ಕೆಲವೇ ಕ್ಲಿಕ್ಗಳೊಂದಿಗೆ ನಿಮಗೆ ತಲುಪಿಸಬಹುದು. ಸರಳ ಪ್ರಕ್ರಿಯೆಯ ಮೂಲಕ ನಡೆಯೋಣ. ಮೊದಲು ನಿಮ್ಮ ವೆಬ್ ಬ್ರೌಸರ್ ತೆರೆದು uasgkvkseeds.org ಎಂದು ಟೈಪ್ ಮಾಡಿ. ನೀವು ಹೊಸ ಬಳಕೆದಾರರಾಗಿದ್ದರೆ ನೋಂದಾಯಿಸಿಕೊಳ್ಳಬೇಕು. ಇದು ತ್ವರಿತ ಮತ್ತು ಸುಲಭವಾದ ಪ್ರಕ್ರಿಯೆ. ನಿಮ್ಮ ಹೆಸರು, ವಿಳಾಸ ಮತ್ತು ಸಂಪರ್ಕ ಮಾಹಿತಿಯಂತಹ ನಿಮ್ಮ ವಿವರಗಳನ್ನು ಭರ್ತಿ ಮಾಡಿ. ಒಮ್ಮೆ ಲಾಗಿನ್ ಆದ ನಂತರ ನೀವು ವ್ಯಾಪಕ ಶ್ರೇಣಿಯ ಬೆಳೆ ಪ್ರಭೇದಗಳನ್ನು ನೋಡುತ್ತೀರಿ. ಭತ್ತ ಮತ್ತು ರಾಗಿಯಂತಹ ಪ್ರಧಾನ ಬೆಳೆಗಳಿಂದ ಹಿಡಿದು ವಿವಿಧ ದ್ವಿದಳ ಧಾನ್ಯಗಳು ಮತ್ತು ತರಕಾರಿ ಬೀಜಗಳವರೆಗೆ UASB ವೈವಿಧ್ಯಮಯ ಆಯ್ಕೆಯನ್ನು ನೀಡುತ್ತಿದೆ. ನೀವು ವರ್ಗಗಳ ಮೂಲಕ ಬ್ರೌಸ್ ಮಾಡಬಹುದು, ಪ್ರತಿಯೊಂದು ವಿಧದ ಬಗ್ಗೆ ವಿವರಣೆಗಳನ್ನು ವೀಕ್ಷಿಸಬಹುದು, ಅದರ ಗುಣಲಕ್ಷಣಗಳು, ಶಿಫಾರಸು ಮಾಡಲಾದ ಬೆಳೆಯುವ ಪರಿಸ್ಥಿತಿಗಳು ಮತ್ತು ಇನ್ನೆಷ್ಟೋ. ನಿಮಗೆ ಬೇಕಾದದ್ದನ್ನು ಕಂಡುಕೊಂಡಿದ್ದೀರಾ? ಬಯಸಿದ ಬೀಜದ ಲಾಟ್ ಗಾತ್ರವನ್ನು ಆಯ್ಕೆ ಮಾಡಿ ಮತ್ತು ಅಗತ್ಯವಿರುವ ಸಂಖ್ಯೆಯ ಚೀಲಗಳನ್ನು ನಿಮ್ಮ ಕಾರ್ಟ್ಗೆ ಸೇರಿಸಿ. ಪೋರ್ಟಲ್ ಪ್ರಮಾಣ, ಪ್ರತಿ ಯೂನಿಟ್ಗೆ ಬೆಲೆ ಮತ್ತು ಒಟ್ಟು ವೆಚ್ಚವನ್ನು ಸ್ಪಷ್ಟವಾಗಿ ಪ್ರದರ್ಶಿಸುತ್ತದೆ. ಇದು ಪಾರದರ್ಶಕ ಮತ್ತು ಅರ್ಥಮಾಡಿಕೊಳ್ಳಲು ಸುಲಭ. ನೀವು ಬಯಸಿದ ಎಲ್ಲ ಬೀಜಗಳನ್ನು ಸೇರಿಸಿದ ನಂತರ ಚೆಕ್ಔಟ್ಗೆ ಮುಂದುವರಿಯಿರಿ. ಇಲ್ಲಿ ಸಾರಿಗೆ ಶುಲ್ಕಗಳು ಮತ್ತು ಒಟ್ಟು ಮೊತ್ತ ಸೇರಿದಂತೆ ನಿಮ್ಮ ಆರ್ಡರ್ನ ಅಂತಿಮ ದೃಢೀಕರಣವನ್ನು ನೀವು ನೀಡುತ್ತೀರಿ. UASB ನಿಮ್ಮ ಅನುಕೂಲಕ್ಕಾಗಿ UPI, NEFT, RTGS, Bharat QR, net banking ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನು ಒಳಗೊಂಡಂತೆ ಬಹು ಸುರಕ್ಷಿತ ಪಾವತಿ ಆಯ್ಕೆಗಳನ್ನು ನೀಡುತ್ತಿದೆ. ನಿಮಗೆ ಉತ್ತಮವಾಗಿ ಕಾರ್ಯನಿರ್ವಹಿಸುವ ವಿಧಾನವನ್ನು ಆರಿಸಿ.
ಯಶಸ್ವಿ ಪಾವತಿಯ ನಂತರ ನೀವು ದೃಢೀಕರಣವನ್ನು ಸ್ವೀಕರಿಸುತ್ತೀರಿ. ನಂತರ ಉತ್ತಮ ಗುಣಮಟ್ಟದ ಬೀಜಗಳನ್ನು ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಲಾಗುತ್ತದೆ.